ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back my YouTube channel Chethu Reacts. ಏನಪ್ಪ ಹೊಸ ಅಪ್ಡೇಟು ಅಂದರೆ, ನಮ್ಮ ಕನ್ನಡದ ನಮ್ಮಾಸ್ ಅಂತಲೇ ಹೇಳ್ಬೋದು, ನಮ್ಮ ಕಿಚ್ಚ ಸುದೀಪ್ ಅವರ ಮೋಸ್ಟ್ ಕನ್ನಡದ most expected 2024 most expected movie Max. ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಿಟ್ಟಿದ್ದಾರೆ. ಏನಪ್ಪ ಅಂದರೆ ಮೂವಿ ಟ್ರೈಲರ್ ಬಿಟ್ಟಿದ್ದಾರೆ. ತುಂಬ ಜನ ಟೀಸರ್ ಬಿಟ್ಟಿದ್ರು, ಈಗ ಅಫಿಷಿಯಲ್ ಆಗಿ ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಸುದೀಪ್ ಅವರು ತುಂಬ ವಿಕ್ರಾಂತ್ ರೋಣ ಆದಮೇಲೆ ಮತ್ತೆ ಯಾವುದು ಮೂವಿ ಬಂದಿದ್ದಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದ್ರು. ಬಿಗ್ ಬಾಸಲ್ಲಿ ತುಂಬ ಬ್ಯುಸಿ ಆಗಿದ್ರು. ಫೈನಲಿ max trailer ಬಿಟ್ಟಿದ್ದಾರೆ. ಬನ್ನಿ ಟ್ರೈಲರ್ ಯಾವ ಥರ ಇದೆ ನೋಡೋಣ, ಇಲ್ಲಿ review ಮಾಡೋಣ, ರಿಯಾಕ್ಟ್ ಮಾಡೋಣ. ಬನ್ನಿ ಟ್ರೈಲರ್ ನೋಡ್ಕೊಬರೋಣ.
ನಮ್ಮ ಪೊಲಿಟಿಕಲ್ ಕೆರಿಯರ್ಗೆ ಈ ರಾತ್ರಿ ತುಂಬಾ ಇಂಪಾರ್ಟೆಂಟ್.
ಸರ್, ನಮ್ಮ ಮಗಳು ಕಾಣಿಸ್ತಿಲ್ಲ ಸರ್. ಚಿಕ್ಕ ಹುಡುಗಿ ಸರ್.
ಅವ್ರಿಗೇನಾದ್ರೂ ವಿಚಾರ ಗೊತ್ತಾದ್ರೆ ನಮ್ಮನ್ನ ತುಂಡು ತುಂಡ ಕತ್ತರಿಸಿ ಬಿಸಾಕ್ತಾರೆ.
ಮಾಸ್
ಸಾವಿರ ಆನೆಗಳ ಸೈನ್ಯ ಬಂದ್ರು ನನ್ ಮಗ ಒಬ್ನೇ ನಿಂತು ಕಾಪಾಡ್ತಾನೆ.
ಇಂಟ್ರೆಸ್ಟಿಂಗ್.
ಸರ್, ಯಾರು ಗೊತ್ತಾಗ್ಲಿಲ್ಲ.
Black sheep, have you any?
Arjun ಎತ್ತಾಕೊಂಡ್ ಬಾ.
ನನ್ನ ಬರ ಹಾಗೆ ಮಾಡ್ಬೇಡ, ಬಂದ್ರೆ ಕೊಚ್ಚಾಕ್ತೀನಿ. ಯಾವ ಬೋಳಿ ಮಗನ ಹೇಳ್ದ ಬರಬೇಡ ಅಂದ್ಬಿಟ್ಟು. ಇವತ್ತು ಒಂದು ರಾತ್ರಿ ಕಂಪ್ಲೀಟ್ ಆಗಿ ಕಾರ್ಪೊರೇಷನ್ ಅವರಾಗ್ಬಿಡಿ.
ಫಿನಿಶ್.
ಬರ್ತಾ ಇರೋ ಯಾವ ನನ್ನ ಮಗನು ಸಮಾಜ ಸೇವಕ ಅಲ್ಲ. ಫುಲ್ ಕ್ಲೀನ್ ಮಾಡೋಣ. ಟೀಮ್ನ ರೆಡಿ ಮಾಡು.
ದಮ್ಮಿದ್ರೆ ಈಗ ಮುಟ್ಟು.
ಮ್ಯಾಕ್ಸ್ ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
25th. Wow, trailer maximum ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಹಳೆ ಥರ ಎಲ್ಲೂ ಬಿಟ್ಕೊಟ್ಟಿಲ್ಲ, ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸುದೀಪ್ ಸರ್ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆ ಹೇರ್ ಸ್ಟೈಲ್ ಮಾತ್ರ ಸಖತ್ತಾಗಿದೆ. ಅದು ವಿಜಯ್ ಕಾರ್ತಿಕೇಯ ಅವರು ಡೈರೆಕ್ಷನ್ ಮಾಡಿದ್ದಾರೆ. BGM ಮಾತ್ರ ಅಲ್ಟಿ ಅಂತಲೇ ಹೇಳ್ಬೋದು. ನಮ್ಮ ಅಜನೀಶ್ ಲೋಕನಾಥ್, ಅಜನೀಶ್ ಅವರು BGM ಮಾತ್ರ ಮಾರಿಸಿದಂಗೆ ಹೊಡಿತಾರೆ ಬಿಡಿ. ಮೂವಿ ಮಾತ್ರ ಜಬರ್ದಸ್ತ್ ಆಗಿದೆ. ಒಳ್ಳೆ ಫೈಟ್ ಸೀನು. ನಮ್ಮ ದಾನಿ ಸೇಠ್ ಕೂಡ ಇದ್ದಾರೆ ಹಿಂದಿಯವರು. ನಮ್ಮ ಕುರುಕ್ಷೇತ್ರ ಡಿ ಬಾಸ್ ಅವರು ಕುರುಕ್ಷೇತ್ರ ಜೊತೆ ಮಾಡಿದ್ರಲ್ಲ, ದಾನಿ ಸೇಠ್ ಕೂಡ ಇದ್ದಾರೆ. ವಿಲನ್ ಅವರೇ ಅಂತಲೇ ಹೇಳ್ಬೋದು. ನೋಡೋಣ, ಅದು ಅಂದರೆ ನೆಕ್ಸ್ಟ್ ಕ್ರಿಸ್ಮಸ್ಗೆ ಇನ್ನು 2 ಡೇಸ್ ಇದೆ ಕ್ರಿಸ್ಮಸ್ಗೆ ಮ್ಯಾಕ್ಸ್ ರಿಲೀಸ್ ಆಗ್ತದಂತೆ. ಮ್ಯಾಕ್ಸ್ ಇದೆ, 2 ಡೇಸ್ ಬ್ಯಾಕಿದೆ. ಇನ್ನು ಕ್ರಿಸ್ಮಸ್ 25th ಕ್ರಿಸ್ಮಸ್ಗೆ all over Karnataka, world wide, Karnataka ಅಲ್ಲದೆ ವರ್ಲ್ಡ್ ವೈಡ್ ಕೂಡ ರಿಲೀಸ್ ಆಗ್ತಿದೆ. ಎಲ್ಲರೂ ಚಿತ್ರನ, ಕನ್ನಡ ಚಿತ್ರನ ಚಿತ್ರಮಂದಿರ ನೋಡಿ ಸ್ಟಾಪ್ ಪ್ಯಾರಿಸ್ ಅಂತ ಹೇಳ್ಬಿಟ್ಟು ಇವತ್ತಿನ ವ್ಲಾಗ್ನ ಎಲ್ಲ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.